ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನೋಡಿ, ಇದು Gnana Sampada ವಾಹಿನಿಯ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ Srinivas Guruji. ಇದು ಮಾಸ ಭವಿಷ್ಯ, ಏಪ್ರಿಲ್ ತಿಂಗಳಲ್ಲಿ ಬರುವಂಥ ಮಾಸ ಭವಿಷ್ಯ. ಹೊಸ ವರ್ಷದ ಆರಂಭದಲ್ಲೇ ವಿಶ್ವಸು ಸಂವತ್ಸರ, ಉತ್ತರಾಯಣ ವಸಂತ ಋತು, ಚೈತ್ರ ಮಾಸದಲ್ಲಿ ಕೂಡಿರುವಂತಹ ಈ ಮಾಸ, ಈ ಮಾಸದಲ್ಲಿ Mithuna ರಾಶಿಯವರಿಗೆ ಅತ್ಯಂತ ಯೋಗ ಫಲಗಳಿಂದಲೇ ಕೂಡುತ್ತೆ. ದಶಮ ಸ್ಥಾನದಲ್ಲಿರುವಂತಹ ಶನಿಯಿಂದ ದಶಮ ಯೋಗಗಳಿಂದ ಕೂಡಿರುವಂಥದ್ದಾಗಿರುತ್ತೆ. ಗುರು ಈಗ ಬಲ ಇಲ್ಲ, ಆದರೆ ಮುಂದಿನ ದಿನಗಳಲ್ಲಿ ಗುರುಬಲವೂ ತುಂಬ ಚೆನ್ನಾಗಿ ಬರುತ್ತೆ. ದಶಮ ಸ್ಥಾನದಲ್ಲಿ ಸುಮಾರು ಗ್ರಹಗಳಿಂದ ಕೂಡಿರೋದ್ರಿಂದ ಏಪ್ರಿಲ್ ತಿಂಗಳು ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂತಹ ವಾತಾವರಣ, ಉತ್ತಮ ಲಾಭದಾಯಕವಾದಂತಹ ವಾತಾವರಣ, ಬಿಸ್ನೆಸ್ಸಲ್ಲಿ ಉತ್ತಮವಾದಂತಹ ಲಾಭ ಗಳಿಕೆಯ ವಾತಾವರಣ, ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ, ಪ್ರಯತ್ನಿಸಿದ ಕೆಲಸದಲ್ಲೆಲ್ಲದರೂ ಸಹ ನಿಮಗೆ ಸಹಕಾರ ಸಹಯೋಗ ಎಲ್ಲ ಸಿಗುವಂತಹ ವಾತಾವರಣ, ಕುಟುಂಬದಲ್ಲಿ ಸೌಹಾರ್ದತೆಯ ವಾತಾವರಣ, ತಂದೆ ತಾಯಿಗಳ ಜೊತೆಯಲ್ಲಿ ಪ್ರೀತಿ ವಾತ್ಸಲ್ಯದಿಂದ ಕೂಡಿದ್ದು, ಹೊರಗಡೆ ದೇವಾಲಯಗಳ ದರ್ಶನ ಮಾಡುವಂಥ ಯೋಗ ಫಲ ನಿಮಗೆ, ಹೊರಗಡೆ ಪ್ರಯಾಣ ಫಲಗಳು ಚೆನ್ನಾಗಿದೆ. ಟೂರಿಸ್ಟ್ ಅಂತ ಹೇಳ್ತೀವರ, ಯಾವುದಾದ್ರೂ ನಿಮಗೆ ಯಾತ್ರಾ ಸ್ಥಳಗಳಿಗೆ ಹೋಗಿ ಅಲ್ಲಿ ತಂಗುವಂಥದ್ದು, ಹೊಸ ಹೊಸ ಜಾಗಗಳನ್ನು ಭೇಟಿಯನ್ನು ಮಾಡುವಂಥದ್ದು, ಅಲ್ಲಿನ ವಾತಾವರಣಗಳನ್ನು ಸವಿಯುವಂಥದ್ದು, ಇದೆಲ್ಲ ಯೋಗ ಫಲ Mithuna ರಾಶಿಯವರಿಗೆ ಇರುತ್ತೆ. Mithuna ರಾಶಿಯವರಿಗೆ ಹಣಕಾಸಿನ ಉಳಿತಾಯ ಅಂತೂ ತುಂಬ ಚೆನ್ನಾಗಿದೆ. ಯಾಕೆ ಅಂದರೆ ನಿಮಗೆ ಬಿಸ್ನೆಸ್ ಹಂಗೆ ಇದೆ, ಬರುವಂಥ ಹಣಕಾಸಿನ ವ್ಯವಹಾರಗಳಾಗೇ ಇರುತ್ತೆ. ಅದರಲ್ಲೂ ಸಹ ಯಾರಾದರೂ ಗಾರ್ಮೆಂಟ್ಸ್ ಬಿಸ್ನೆಸ್ ಮಾಡ್ತಾ ಇದ್ರೆ, ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ರೆ, ಬೇಕರಿ ಕಾಂಡಿಮೆಂಟ್ಸ್ ಬಿಸ್ನೆಸ್ ಮಾಡ್ತಾ ಇದ್ರೆ, ಇಂಥವರಿಗಂತೂ 2025ನೇ ಇಸ್ವಿಯ ಏಪ್ರಿಲ್ ತಿಂಗಳಿಂದ ಉತ್ತಮವಾದಂಥ ವರ್ಷವಾಗಿ ನಿಮಗೆ 2025 ನಿಮಗೆ ಆರಂಭವಾಗುತ್ತೆ. ನಿಮ್ಮ ಬಿಸ್ನೆಸ್ ಎಲ್ಲವೂ ಸಹ ಉತ್ತುಂಗದಲ್ಲಿರುತ್ತೆ. ಹಾಕಿದ ಹಣಕಾಸೆಲ್ಲವೂ ಸಹ ಉತ್ತಮವಾದ ಲಾಭ ಗಳಿಕೆಯನ್ನು ಬಂದು ನಿಮಗೆ ತುಂಬ ಉಳಿತಾಯಗಳಾಗುತ್ತೆ. ಯಾಕೆಂದರೆ 14 ರೂಪಾಯಿ ಆದಾಯದಲ್ಲಿ ಬರೀ 2 ರೂಪಾಯಿ ಖರ್ಚಿಂದ ಕೂಡಿರುವಂಥ Mithuna ರಾಶಿ ಈ ವರ್ಷ ಉತ್ತಮ ಲಾಭದಾಯಕವಾದಂಥ ದಶಮ ಯೋಗಗಳಿಂದ ಕೂಡಿರುವಂತಹ ರಾಶಿ. ಈ ದಶಮ ಯೋಗ 10 ಯೋಗಗಳಿಂದ ಕೂಡಿರುತ್ತೆ ಈ ವೃಷಭ Mithuna ರಾಶಿ. 10 ಯೋಗದಲ್ಲಿ ನಿಮಗೆ ಉತ್ತಮವಾದಂಥ ಯೋಗ ಯಾವುದು ಅಂತಂದ್ರೆ ಹಣಕಾಸಿನ ಹೂಡಿಕೆ, ಹಣಕಾಸಿನ ಉಳಿತಾಯ. ಆದ್ರಿಂದ ಈ ವರ್ಷ ನೀವು Mithuna ರಾಶಿಯವರು ಖಂಡಿತವಾಗಿ ನಾನು ಹೇಳ್ತೇನೆ, ಹಣಕಾಸಿನ ಉಳಿತಾಯದಿಂದ ಲ್ಯಾಂಡ್ ಬಿಸ್ನೆಸ್ ಮಾಡಿ, ಅಥವಾ ಯಾವ್ದಾದ್ರು ಭೂಮಿಗೆ ನಿಮ್ಮ ಹಣಕಾಸಿನ ಅಲ್ಲಿ ಹೂಡಿಕೆಯನ್ನು ಮಾಡಿ, ಒಂದು ಸೈಟ್ ತಗೊಳ್ಳಿ, ಒಂದು ಜಮೀನು ತಗೊಳ್ಳಿ, ಅಥವಾ ಮನೆ ಕಟ್ಟೋದಕ್ಕೆ ಇನ್ವೆಸ್ಟ್ ಮಾಡಿ. ಈ ವರ್ಷ ನಿಮ್ಮ ಪ್ರಯತ್ನ ಹೂವು ಹೇಗೆ ನಾವು ಹೂವಿನ ರೀತಿಯಲ್ಲಿ, ಹೂವಿನ ಹಾಸಿಗೆ ರೀತಿಯಲ್ಲಿ ನಿಮಗೆ ಹೋಗ್ತಾ ಇರುತ್ತೆ. ನಿಮಗೆ ಕಷ್ಟಗಳು ಅನ್ನುವಂಥದ್ದು ಈ ವರ್ಷದಲ್ಲಿ ಹಣಕಾಸಿನ ವಿಚಾರಕ್ಕಂತೂ ಬರೋದಿಲ್ಲ. ಆದ್ದರಿಂದ ಈ ವರ್ಷವನ್ನು ಉತ್ತಮವಾದ ವರ್ಷ, ನೀವು ಅದನ್ನು ಉತ್ತಮವಾಗಿ ನೀವು ಬಳಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ Mithuna ರಾಶಿಯವರಿಗೆ ಹೇಳ್ಬೋದು. Mithuna ರಾಶಿಯ ಅಧಿಪತಿ ಬಂದು ಬುಧಗ್ರಹ. ಆ ಬುಧಗ್ರಹನೂ ದಶಮ ಸ್ಥಾನದಲ್ಲಿ ಯೋಗ ಫಲಗಳಿಂದ ಕೂಡಿರುವಂಥ ಬುಧಗ್ರಹನೂ ಕೂಡಿರ್ತಾನೆ. ಆದ್ದರಿಂದ ಈ Mithuna ರಾಶಿಯವರು ವಿಷ್ಣುವಿನ ಆರಾಧನೆ ಅಂತೂ ಖಂಡಿತವಾಗಿ ಬಿಡಬೇಡಿ. ಸತ್ಯನಾರಾಯಣ ಪೂಜೆ ನಿಮಗೆ ವರ್ಷಕ್ಕೊಂದು ಬಾರಿಯಾದರೂ ಸತ್ಯನಾರಾಯಣ ಪೂಜೆಯನ್ನು ಮಾಡುವುದನ್ನು ಅಭ್ಯಾಸವನ್ನು ಮಾಡಿಕೊಳ್ಳಿ. ಸತ್ಯನಾರಾಯಣ ಪೂಜೆಗಳಿಂದ ನಿಮಗೆ ಉತ್ತಮವಾದಂಥ ಯೋಗ ಫಲ. ಇಂತಹ ಏನ ಪೂಜೆ ಪುನಸ್ಕಾರಗಳ ವಿಚಾರಗಳಿದ್ದರೆ ಖಂಡಿತವಾಗಿ ನನಗೊಂದು ಫೋನ್ ಮಾಡಿ, ನಾನು ನಿಮ್ಮ ಮನೆಗೆ ಬಂದು ಒಂದು ಸತ್ಯನಾರಾಯಣ ಪೂಜೆಯನ್ನು ವಿಜೃಂಭಣೆಯಿಂದ ವಿಶೇಷವಾಗಿ ಮಾಡಿಕೊಡ್ತೇನೆ. ನಮಸ್ಕಾರ.